ಸಿ ಕ್ಲೈಮೇಟ್ ಚೇಂಜು ಈ ಡಿಸ್ಕಷನ್ಸು ಬರೀ ಆ, ಬುದ್ಧಿಜೀವಿಗಳು, ಆ್ಯಕ್ಟಿವಿಸ್ಟ್ಗಳು ಕೆಲವು ವರ್ಷಗಳಿಂದ ಮಾತಾಡೋಕ್ಕೆ ಶುರು ಮಾಡಿದ್ರು. ಇದರಿಂದ ಆಯ್ತಾ ಇರೋಂಥ ಅನಾಹುತಗಳು ಇವೆಲ್ಲ ನಾವು ಆಳವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ ಇಲ್ಲಿ ಇಲ್ಲಿ ನಿಜವಾಗ್ಲೂ ಇಶ್ಯೂಸ್ ಆಯ್ತಾ ಇರೋಂಥದ್ದು ರೈತರಿಗೆ ತುಂಬ, ಪ್ಲಸ್ ಲೇಬರರ್ಸಿಗೆ. ಫಾರ್ ಎಕ್ಸಾಂಪಲ್, ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗೆಲ್ಲ ಈ ಸಮ್ಮರಲ್ಲಿ ಕಲಬುರಗಿಯಲ್ಲಿ ಇದು ಟೆಂಪ್ರೇಚರ್ ಜಾಸ್ತಿಯಾಗಿ ಲೇಬರರ್ಗಳು ಯಾರೂ ಕೆಲಸ ಮಾಡಬಾರ್ದು ಅಂತ ಆಯ್ತು. ಯಾಕೆಂದರೆ ಅಷ್ಟು ಬಿಸಿ ಇತ್ತು, ಈಚೆ ಹೋದರೆ ಅವ್ರಿಗೆ ಹೀಟ್ ಸ್ಟ್ರೋಕ್ ಆಗುತ್ತೆ, ಅವ್ರಿಗೆ ಅನಾಹುತ ಆಗುತ್ತೆ ಅನ್ನೋದನ್ನು. ಅವಾಗೇನಾಯಿತು, ಇಡೀ ಒಂದು ದಿನದ ಅವ್ರಿಗೆ ಏನು ಅವ್ರ ದುಡ್ಡು ದುಡಿಮೆ ಇತ್ತು, ಅದು ಲಾಸ್ ಆಯಿತು. ಇದು ನಿಜವಾಗ್ಲೂ ಅಫೆಕ್ಟ್ ಆಯ್ತಾ ಇರೋಂಥದ್ದು ಕೆಳಮಟ್ಟದ ಜನಕ್ಕೆ. ದಿನನಿತ್ಯ ಜೀವನ ನಡ್ಸ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ, ಹೆಲ್ತ್ ಇಶ್ಯೂಸ್ ಆಗ್ತಾ ಇದೆ. ನಾವು ಬೆಳೀತಿರೋ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಯಾಕೆಂದರೆ ನಾವು ಅದಕ್ಕೆ ಈ ಹವಾಮಾನಕ್ಕೆ ತಕ್ಕಂಗೆ ನಾವು ಬೆಳೆ ಪದ್ಧತಿನ ಬದಲಾವಣೆ ಮಾಡೋಕ್ಕಾಗಿಲ್ಲ. ಇನ್ನು ಮೋನೋ ಕ್ರಾಪಿಂಗ್ ಮಾಡ್ತೀವಿ, ಮಲ್ಟಿ ಕ್ರಾಪಿಂಗ್ ಮಾಡ್ತಾ ಇಲ್ಲ. ಈಗ ಇಲ್ಲಿ ಎರಡು ಬೀಜಗಳನ್ನ ಬಿತ್ತಿದ್ವಿ ಒಂದು ಒಂದೇ ಒಂದು ಬೆಡ್ಡಲ್ಲಿ. ಸೊ ಈ ಥರದ್ದೆಲ್ಲ ಬದಲಾವಣೆಗಳನ್ನು ನಾವು ತರಲಿಲ್ಲ ಅಂತ ಹೇಳಿದ್ರೆ, ಮತ್ತೆ ಈ ಬಿಲ್ಲನ್ನು ಏನು ನಾವು ಮುಂದಿಟ್ಟಿದ್ದೀವಿ, ಅದ್ರ ಮೂಲಕ ಏನಂದರೆ ಏನೇ ಡೆವಲಪ್ಮೆಂಟ್ ವರ್ಕ್ ನಾವು ಮಾಡಿದ್ರೆ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು, ಮುನ್ಸಿಪಾಲ್ಟಿ ಮಟ್ಟದಲ್ಲಾಗಿರ್ಬೋದು, ಆ ನಮ್ಮ ಹವಾಮಾ ಹವಾಮಾನಕ್ಕೆ ಯಾವ ಥರ ಕಾಂಟ್ರಿಬ್ಯೂಷನ್ ಅಂದರೆ ನೆಗೆಟಿವ್ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ಯೋಚನೆ ಮಾಡಿ ಅದನ್ನು ಸರಿಪಡಿಸಿ ಆ್ಯಕ್ಷನ್ ಪ್ಲ್ಯಾನ್ಗಳಲ್ಲಿ ಇಂಟ್ರಡ್ಯೂ ಹಾಕೊಳ್ಬೇಕು. ಈಗ ಪಂಚಾಯತಿ ಮಟ್ಟದಲ್ಲಿ ಆ್ಯಕ್ಷನ್ ಪ್ಲ್ಯಾನಲ್ಲೇ ಹಾಕೊಳ್ಬೇಕು ಅನ್ನೋದು ಒಂದು ನಾವು ಇಟ್ಟಂಥ ಸರ್ಕಾರದ ಮುಂದೆ ಇಟ್ಟಂಥ ಒಂದು ಬಿಲ್. ಈ ಇಶ್ಯೂಸನ್ನೆಲ್ಲ ನಾವು ನಿಮ್ಮ ಮಕ್ಕಳುಗಳು ನೀವು ಬೆಳೀತಾ ಇದ್ದೀಗ, ನಾವು ಮಕ್ಕಳಾಗಿದ್ದಾಗ ಇಷ್ಟು ಬಿಸಿ ನಾವು ನೋಡ್ತಾನೆ ಇರಲಿಲ್ಲ. ಎಸ್ಪೆಷಲಿ ಜೂನಲ್ಲಿ ಇಷ್ಟೊಂದು ಬಿಸಿಲು ಇರ್ತಾನೆ ಇರಲಿಲ್ಲ ನಾವು ನಿಮ್ಮ ವಯಸ್ಸಲ್ಲಿದ್ದಾಗ. ಈಗ ನಿಮಗೆ ಇದು ದಿನ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಕಾಂಟ್ರಿಬ್ಯೂಟು ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಇಡೀ ವರ್ಲ್ಡಲ್ಲಿ. ಈಗ ನಾವು ಏನು ಹೇಳ್ಬೋದು ಅಂದರೆ, ಯಾವನ್ ಮಾಡಲಿ ನಾನೇನು ಮಾಡೋದು, I think it all starts at home. ನಾವು ಏನು ಮಾಡಿದ್ವಿ ಅಂತ ನಾವು ಕೇಳ್ಕೊಳ್ಳೋದು, ಬೇರೆಯವ್ರ ಬಗ್ಗೆ ಬಿಟ್ಬಿಡೋದು. ಅದನ್ನು ನೀವು ಮಾಡಿ ನಿಮ್ಮ ನೋಡಿ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಈ ಸ್ಕೂಲಲ್ಲಿ ಮಾಡಿ ತೋರಿಸಿದ್ದೀರಿ, ಇಂಡಿಯನ್ ಫಾರ್ಮ್ ಸ್ಕೂಲ್ ಅವರು ಬಂದು, ಮತ್ತು ಬಾಲು public school. First of all ನೀವು ಬಾಲು ಪಬ್ಲಿಕ್ ಸ್ಕೂಲ್ ಅವ್ರಿಗೆ ನಾನು thank you ಹೇಳಬೇಕು. ಯಾಕೆಂದರೆ ಈ ಇನಿಷಿಯಲಿ ತಗೊಂಡು ನೀವು ಈ ಥರ ಮಾಡಿ ತೋರಿಸಿದ್ದೀರಿ. I think you're a great example. ನೀವು ಇದನ್ನು ಮಾಡಿ ತೋರಿಸಿರೋಂಥದ್ದು ಇನ್ನು ಎಲ್ಲ ಸ್ಕೂಲ್ಗಳಲ್ಲಿ ಇದನ್ನು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ನಾವು ಪ್ಲಸ್ ಇನ್ನೊಂದು, ನಾವು ಈಗ ನಾನು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಒಂದು ಪಂಚಾಯತಿಯಲ್ಲಿ ತರಕಾರಿ ಜಾಸ್ತಿ ಬೆಳೀತಾರೆ. ಅದೇ ನಾವು ತರಕಾರಿ ಬೆಳೆದಿದ್ದು ಯಾರೂ ಸ್ಥಳೀಯವಾಗಿ ತಿನ್ನಲ್ಲ. ಯಾಕೆ ಅಂದರೆ ಅಷ್ಟೊಂದು ಔಷಧಿ ಹೊಡೆದಿರ್ತೀವಿ. ಅವ್ರ ಮನೆಗೆ ಹೋಗಿ ಯಾರೂ ತಗೊಂಡೋಗಿ ತಿನ್ನಲ್ಲ, ಎಲ್ಲ ತಗೊಂಡೋಗಿ ಮಾರ್ತಾರೆ. ಸೊ ನಿಮ್ಗೆ ಅರ್ಥ ಆಗ್ತಾ ಇದೆ, ಅವ್ರ ಮನೆ ಅವ್ರಿಗೆ ಗೊತ್ತು ಅದು ಕೆಟ್ಟದು, ಹೊಡಿಬಾರ್ದು ಅಂತ. ಆದರೆ ರೈತರಿಗೆ ಬೆಳೆ ಸಿಕ್ ಬೆಲೆ ಸಿಗ್ತಾ ಇಲ್ಲ ಅವ್ರು ಬೆಳೀತಿರೋ ಬೆಳೆಗಳಿಗೆ. ಅದನ್ನೆಲ್ಲ ನೋಡ್ಬೇಕು. ಈಗ ಏನು ನ್ಯಾಚುರಲ್ ಫಾರ್ಮಿಂಗ್ ಏನಿದೆ ಆ ಕಡೆಗೆ ಹೋಗ್ಬೇಕು. ಹಿಂದೆ ಎಲ್ಲರೂ ಗೊತ್ತು, ಎಲ್ಲ ಹಿರಿಯರು ಇದ್ದಾರೆ ಇಲ್ಲಿ, ಅದೇ ಥರ ಬೆಳೆಗಳನ್ನು ಬೆಳೀತಾ ಇದ್ದಿದ್ದು. ಆದರೆ ಅದನ್ನು ಬದಲಾವಣೆ ಈಲ್ಡ್ ಬರಲಿ ಅಂತ ಜಾಸ್ತಿ ನಾವು ಈ ಫರ್ಟಿಲೈಸರ್ಸ್ನ ಯೂಸ್ ಮಾಡಿ, ಪೆಸ್ಟಿಸೈಡ್ಸ್ನ ಮೇಜರಾಗಿ ಯೂಸ್ ಮಾಡಿ ನಾವು ಬೆಳೀತಾ ಇದ್ದೀವಿ. ಅದು ತಪ್ಪಿಸ್ಬೇಕು. ಮತ್ತು ಸರ್ಕಾರದಿಂದ ಈ ಸತಿ ಬಡ್ಜೆಟಲ್ಲಿ ಒಂದು ತಾಲೂಕನ್ನ, ನಮ್ಮ ರಾಜ್ಯದಲ್ಲಿ ಒಂದು ತಾಲೂಕನ್ನ ಕಂಪ್ಲೀಟಾಗಿ ನ್ಯಾಚುರಲ್ ಫಾರ್ಮಿಂಗ್ ಕನ್ವರ್ಟ್ ಮಾಡಬೇಕು ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಆ ಥರ ಸರ್ಕಾರದ ಮಟ್ಟದಲ್ಲೂ ಮೇಜರ್ ಆಗಿ ಈ ಥರ ಇನಿಷಿಯೇಟಿವ್ಸು ಈ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿದ್ದು ಮಾರ್ಚಲ್ಲಿ ಬಡ್ಜೆಟ್ ಆದಾಗ. ಈ ಥರ ಇನ್ನೂ ಬೇರೆ ಬೇರೆ ಸ್ಟೇಟ್ಸಲ್ಲಿ ಇನ್ನೂ ಅಗ್ರೆಸಿವ್ ಆಗಿ ಮಾಡ್ತಾ ಇದ್ದಾರೆ. ಅದನ್ನು ಮಾಡಲೇಬೇಕಾ. ನಾವು ಪ್ರಪೋಸಲ್ ಕೊಟ್ಟಿದ್ದು ಸರ್ಕಾರಕ್ಕೆ, ಪ್ರತಿಯೊಂದು ಹೋಬಳಿಯಲ್ಲಿ ಒಂದು ಪಂಚಾಯತಿ ತಗೊಂಡು ಕನ್ವರ್ಟ್ ಮಾಡಿ ಅಂತ, ಒಂದೊಂದು ಸೊ ಇನ್ಸೆಂಟಿವೈಸ್ ಮಾಡಿ ಅವ್ರಿಗೆ. ಏನಂದರೆ ಮಣ್ಣು ಮಣ್ಣನ್ನು ನಾವು ರೆಡಿ ಮಾಡ್ಕೋಬೇಕು. ಅದಕ್ಕೆ ಒಂದು ವರ್ಷ ಎರಡು ವರ್ಷ ಸ್ವಲ್ಪ ಕಷ್ಟ ಆಗುತ್ತೆ ಬೆಳೆಗಳಿಗೆ ಬೆಳೆಯೋಕ್ಕೆ. ಆದರೆ ರೈತರಿಗೆ ಆವಾಗ ಸಪೋರ್ಟ್ ಮಾಡ್ಬೇಕು ನಾವು. ಸೊ ಇದೆಲ್ಲ ಇಶ್ಯೂಸ್ ಇರೋದ್ರಿಂದ ತಾವೆಲ್ಲ ಮಕ್ಕಳುಗಳಿದ್ದೀರಿ. ನಾನು ಜಾಸ್ತಿ I think ನೀವುಗಳು ಇದನ್ನು ನಿಮ್ಮ ಮನೆಯಲ್ಲಿ ಹೇಳಿ, ನೀವು ರೈತರಿದ್ದೀರಿ, ಈ ಭಾಗದಲ್ಲೆಲ್ಲ ರೈತರು ಸುಮಾರು ಸುಮಾರು ಜನ ಇದ್ದಾರೆ. ನೀವುಗಳು ಹೇಳಿ ಯಾವ ಥರ ನ್ಯಾಚುರಲ್ ಫಾರ್ಮಿಂಗನ್ನು ಯಾವ ಥರ ಅಡಾಪ್ಟ್ ಮಾಡ್ಕೊಳ್ಬೇಕು, ಅದರಿಂದ ಉಪಯೋಗಗಳೇನಾಗುತ್ತೆ, ಪರಿಸರ ಈ ಪ್ಲಾಸ್ಟಿಕ್ ಕಮ್ಮಿ ಮಾಡಿ ಯೂಸ್ ಮಾಡೋಂಥದ್ದು, ಇದನ್ನೆಲ್ಲ ನಾವು ಕಮ್ಮಿ ಮಾಡ್ತಾ ಇದ್ರೆ ಪ್ರತಿಯೊಂದು ಸ್ಮಾಲ್ ಥಿಂಗ್ಸ್ ಆ್ಯಡ್ ಅಪ್. ಈಗ ನಿಮಗೆ ಗೊತ್ತಿರೋಂಗೆ ಬಾಟ್ಲ್ಗಳೆಲ್ಲ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಬಾಟ್ಲ್ಗಳು ಎಲ್ಲ ಕಡೆ ಇದೆ ಈಗ. ಅದನ್ನ ಹೆಂಗೆ ನಿಮ್ಮ ಇತಿಮಿತಿಯಲ್ಲಿ ನೀವು ಮಾಡ್ಬೋದು. ನೀವು ಎಲ್ಲೋದ್ರೂ ಒಂದು ಮಕ್ಳುಗಳು ಪ್ಲಾಸ್ಟಿಕ್ ತಗೊಳ್ಳೋ ಬದಲು ಒಂದು ವಾಟರ್ can ತಗೊಂಡೋಗ್ರಿ ನಿಮ್ಮ ಜೊತೆಗೆ, ವಾಟರ್ ಬಾಟಲ್. ಇದೆಲ್ಲ ಸ್ಮಾಲ್ ಚೇಂಜಸ್ ನೀವು ಮಾಡ್ಕೊಂಡು ಹೋದರೆ it adds up. So ಅದರಿಂದ ದಯವಿಟ್ಟು ತಾವೆಲ್ಲ I think ಈ ಪಬ್ಲಿಕ್ ಸ್ಕೂಲ್, ಬಾಲು ಪಬ್ಲಿಕ್ ಸ್ಕೂಲ್ ಅವರು ನಿಮಗೆ ಇದನ್ನೆಲ್ಲ ಹೇಳ್ಕೊಡ್ತಿದ್ದಾರೆ. So I think again thank you ನಿಮ್ಗೆಲ್ಲರಿಗೂ ಇದನ್ನು ಮಾಡ್ತಿರೋದಕ್ಕೆ. ಪ್ಲಸ್ ಇಂಡಿಯನ್ ಫಾರ್ಮ್ ಸ್ಕೂಲ್ ಅವ್ರಿಗೂ ಈ ಈ ಥರ ಇನಿಷಿಯೇಟಿವ್ಸ್ ಇನ್ನೂ ಜಾಸ್ತಿ ಆಗಲಿ ಅಂತ ಹೇಳ್ತಾ, ಈ ಒಂದು ಏನು ರೂಫ್ ಟಾಪ್ ಗಾರ್ಡನ್ನು ಸಕ್ಸಸ್ಫುಲ್ ಆಗಿ ನಡೀಲಿ. ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ನೀವು ಕೊಡಿಸ್ತಿದ್ದೀರಿ, ಸೊ ಇದನ್ನು ಇನ್ನೂ ಜಾಸ್ತಿ ಮಾಡಲಿ ಅಂತ ಹೇಳ್ತಾ ನನಗೆ I am very grateful ನಮಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಇಲ್ಲಿ ಬಂದು ನಿಮ್ಮ ಜೊತೆ ಮಾತಾಡೋಕ್ಕೆ.